ನಮಸ್ಕಾರ, ಬೆಳಗಿನ ವಂದನೆಗಳು,
ಹಾಂ, ಶುಭೋದಯ.
ಶುಭೋದಯ ವಂದನೆಗಳು
ಶುಭೋದಯ.
ಹಾಂ,
ಅಣ್ಣ. ಈಗ ಹೋರಿಗಳು ಫಸ್ಟಾಗಿ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಸೊ ಫಸ್ಟು ಎರಡು ಜೊತೆ ಹೋರಿಗಳನ್ನ ತಂದಿದ್ದೀರಾ, ಇದು ಎಲ್ಲಿ ತಂದ್ರಿ ಅಂತ ಅಣ್ಣ?
ಏನು ಹೇಳ್ತಾರೆ
ಮುಡ್ಕ್ತೊರೆನಲ್ಲಿ, ಮುಡುಕುತೊರೆ ಜಾತ್ರೆಯಲ್ಲಿ ಏನು ಹಗಲು ಹೋಗೋಕ್ಕಾಗಿಲ್ಲ.
ಹ್ಞೂ
ಹೋದ ವರ್ಷನೇ ವಿಪರೀತ ಜನ, ಆಮೇಲೆ ಇಲ್ಲಿ ಪ್ರೋಗ್ರಾಮ್ಸ್ ಇತ್ತು. ಆಮೇಲೆ ನೈಟು 2 ಗಂಟೆಯಲ್ಲಿ ಹೋಗಿ ಎರಡು ಜೊತೆ ಹೋರಿಗಳು ತಗೊಂಡು ಮೈಸೂರು ಪ್ರತು ಅವ್ರ ಹತ್ರ, ಮೇರಪ್ಪ ಅವ್ರ ಕುಟುಂಬ ಮೊನ್ನೆ ನನ್ನ ಕರೆಸಿದ್ರಲ್ಲ ಮೈಸೂರ್ಗೆ, ಅವ್ರ ಹತ್ರನೇ.
ಹ್ಞೂ ಹ್ಞೂ ಓಕೆ.
ಅವು ಒಂದು ಜೋಡಿ ಎತ್ತು ಭಾಳ ಬೇಡಿಕೆ ಇರ್ತಕ್ಕಂಥ ಎತ್ತವು, ಸುಮಾರು ಜನ ಕೇಳಿದರು ಆ ಎತ್ತುಗಳು.
ಹ್ಞೂ
ಆಮೇಲೆ ಅದು ದರ್ಶನ್ ಸರ್ ಅವ್ರ ಫಾರ್ಮ್ಗೂ ಹೋಗಿ ಬಂದಿದ್ವು ಅವು. ಆ ಎತ್ತು ಅದು ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಓಕೆ ಅಣ್ಣ.
ಆ ಎತ್ತು ಕೊಂಡ್ಕೊಂಡಿದ್ದು.
ಅಣ್ಣ? ಎಷ್ಟಣ್ಣ ಒಂದು ಪೇರು ಅದು ಎತ್ತು ಪ್ರೈಸು?
ಅದು ಎರಡು ಜೊತೆ ತಗೊಂಡಿದ್ದು 14,25,000 ಅಣ್ಣ, ಎರಡು ಜೊತೆ ಸೇರಿ.
ಎರಡು ಜೊತೆ.
ಹೌದು, ಅದ್ರಲ್ಲಿ ಒಂದು ಜೊತೆ ಸ್ವಲ್ಪ ಕಡಿಮೆ ಬೆಲೆ.
ಓಕೆ.
ಹಂಗೆ ನೋಡೋಕೆ ಹೋದರೆ ಆ ಒಂದೇ ಜೊತೆ ಒಂದು 10.5ರಿಂದ 11 ಲಕ್ಷ ಬಿದ್ದಂಗೆ ಆಯಿತು ಒಂದು ಜೋಡಿ ಎತ್ತು.
ಹ್ಞೂ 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 ಎಷ್ಟು ಹಲ್ಲು ಇದಾಕಿದೆ ಅಣ್ಣ?
ಕಡೆ ಹಲ್ಲು, ಕಡೆ ಹಲ್ಲು ಎರಡು ಜೊತೆ.
ಕಡೆಯಲ್ಲು.
ನಾನು ಈ ಸಾಮಾನ್ಯವಾಗಿ ನಾನು ಎತ್ಕೊಂಡ್ಕೊಳೋದು ಕಡೆಯಲ್ಲೇ.
ಹ್ಞೂ
ಏನಾದರೂ ಅಪರೂಪಕ್ಕೆ ಎರಡಲ್ಲೋ ನಾಲ್ಕಲ್ಲೋ ತಗೊಳ್ತೀನಿ. ಬಟ್ ಪಾರ್ಟಿ ಇರಬೇಕು. ಪಾರ್ಟಿ ಅಂತಂದರೆ ಉದ್ದಪ್ಪನ್ನ ಲೆಂತಾಗಿ ದೊಡ್ಡದಾಗಿರಬೇಕು ಅಂತ ದನ.
ಹ್ಞೂ ಹ್ಞೂ
ಅಣ್ಣ, ಅಲ್ಲಿ ಎಷ್ಟು ಜೋಡಿ ಎತ್ತುಗಳಿದ್ವು ಅಣ್ಣ ಅವ್ರ ಹತ್ರ ನೀವು ಪರ್ಚೇಸ್ ಮಾಡಿದ್ರಲ್ಲ?
ಅವರು 5 ಜೋಡಿ ಎತ್ತಾಕಿದ್ರು. ಇಡೀ ಜಾತ್ರೆ ಎಲ್ಲ ಲೆಕ್ಕ ಹಾಕಿದ್ರೆ ಸುಮಾರು ಜೋಡಿ ಬರ್ತವೆ, ಒಂದು ಸಾವಿರಾರು ಜೊತೆ ಬರ್ತವೆ. ದೊಡ್ಡ ಜಾತ್ರೆ ಮುಡುಕ್ತಾರೆ ಜಾತ್ರೆ ಅಂದರೆ ನಮ್ಮ ಈ ಕಡೆ ಬಂದರೆ ಘಾಟಿ ದೊಡ್ಡ ಸಾಪ್ಳಮ್ಮನು, ನಮ್ಮ ಕಡೆ ಜಾತ್ರೆಗಳು ನಂದಿ ಆವಣಿ ಜಾತ್ರೆ, ಅದು ದೊಡ್ಡ ಜಾತ್ರೆ. ಬಟ್ ಆ ಮಂಡ್ಯ ಭಾಗಕ್ಕೆ ಅದು ಹೋದ್ರೆ ಮುಡುಕ್ತಾರೆ ಜಾತ್ರೆಯಲ್ಲಿ ಒಂದು ಕಾಲದಲ್ಲಿ ಪೈಪೋಟಿ ಮೇಲೆ ಚಾಲೆಂಜ್ಗಳಾಕಿ ಓರಿಗಳು ಕಟ್ತಾ ಇದ್ದಿದ್ದ ಜಾತ್ರೆ ಮುಡುಕ್ತಾರೆ ಜಾತ್ರೆ.
ಹ್ಞೂ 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 ಓಕೆ.
ಅದು ಹೆಸರಾಂತ ಜಾತ್ರೆ ಅದು. ಸುಮಾರು ಜನ ಹಳಬರು ಎಲ್ಲ ತೀರ್ಕೊಂಡ್ರು. ಇವಾಗ ಅವರು ಪರಂಪರೆನ ಅವ್ರ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಬರ್ತಾರೆ.
ನೀವು ಪ್ರತಿ ವರ್ಷನೂ ಹಳ್ಳಿಕಾರ್ ರೈಸ್ಗೆ ಪರ್ಚೇಸ್ ಮಾಡ್ತಾ ಇರ್ತೀರ, ಎಷ್ಟು ಜೊತೆ ನೀವು ಪರ್ಚೇಸ್ ಮಾಡ್ತೀರಾ ಅಂತ?
ಇಲ್ಲ, ಹಳ್ಳಿಕಾರ್ ರೇಸ್ ಪರ್ಚೇಸ್ ಮಾಡಲ್ಲ, ಹಳ್ಳಿಕಾರ್ ರೇಸ್ ನಡೆಸ್ತೀರಿ ನಾವು.
ಹಾಂ, ಓಕೆ.
ನಮ್ಮ ಎತ್ತನ್ನ ರೇಸ್ಗೆ ಹಾಕಲ್ಲ. ಇವು ಮೆರವಣಿಗೆ ಎತ್ತು.
ಹ್ಞೂ ಹ್ಞೂ
ಇವಾಗ ನೀವು ಇದ್ದರೆ ಇವಾಗ ಸಾಯಂಕಾಲ ನಮ್ಮೂರಲ್ಲೇ ಒಂದು ಮೆರವಣಿಗೆ ಆಗ್ತೈತೆ. ಒಂದೇ ಜೊತೆ ಮಾಡೋಕ್ಕಾಗೋದು, ಯಾಕಂದರೆ ಜನ ಜಾಸ್ತಿ, ನನಗೂ ಪ್ರೋಗ್ರಾಮ್ಗಳವೆ.
ಹ್ಞೂ ಹ್ಞೂ ಹ್ಞೂ
ಹೊಸ ಒಂದು ಜೊತೆ ಬಿಡೋಣ ಅಂತ ಊರಲ್ಲಿ ಮೆರವಣಿಗೆ ಇವತ್ತು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಓರಿನ ಮೆರೆಸೋ ಓರಿ, ಮೆರೆಯೋ ಓರಿ ಬೇರೆ ಅವೆ, ಕಮ್ಟಿ ಓರಿ ಅಂತೀರಿ ಇವನ್ನ.
ಹ್ಞೂ
ಇವು ಏನಿದ್ರು ಮನೆ ಹತ್ರ ಆರಾಮಾಗಿ ತಿನ್ಕೊಂಡು ಮಲಗಿ ಯಾರ ಊರುಗಳ್ಕ ಮೆರವಣಿಗೆಗಳು ಕರ್ರೆ ಹೋಗೋದು ಶೋಕಿ ಓರಿ ಅಂತ ಕೂಡ ಕರೀತಾರೆ ಇವುಗಳನ್ನ.
ಹ್ಞೂ ಹ್ಞೂ ಹಾಂ, ಓಕೆ ಅಣ್ಣ.
ಇವುಗಳು ಇವಾಗ ಕೆಲವರು ಹೇಳ್ತಾರಲ್ಲ, ಅವರೇನು ಕೆಲಸನೇ ಮಾಡಿಸಲ್ಲ, ಇದೇ ಮಾಡಲ್ಲ. ಕೆಲಸನೇ ಮಾಡೋಕ್ಕೆ ಅಂದ್ಬಿಟ್ಟೇನೆ ಬೇರೆ ಇರ್ತವೆ. ಇವು ಮಾಡ್ಬೋದು. ಹೆಂಗೆ ಅಂತಂದ್ರೆ ಆಡಿ ಬೆನ್ಸ್ತಾರೆ. ಇವಾಗ ಆಡಿ ಬೆನ್ಸ್ ಎತ್ಕೊಂಡು ನಾವು ಗದ್ದೆ ರೋಡಲ್ಲಿ ಹೋದರೆ ಹೋಗು, ಬೇಡ ಅಂತ ಏನು ಅನ್ನಲ್ಲ, ಕಾರ್ ಹೋಗ್ತದೆ. ಅದರಿಂದ ಆದರೆ ಡ್ಯಾಮೇಜ್ಗಳು ಎಷ್ಟು ಖರ್ಚಾಗ್ತದೆ.
ಹೌದು.
ಹಂಗೆ ಈ ಹೋರಿ ಸ್ವಲ್ಪ ಏನಾನ ಕೈಯೋ ಕಾಲ ಏನಾನ ಗಾಯ ಪಾಯ ಆಯ್ತಂದ್ರೆ ಬೆಲೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಶೋಕಿ ಹೋರಿಗಳನ್ನ ಕೆಲ್ಸಕ್ಕೆ ಬಳಸೋದು ಕಮ್ಮಿ. ಬಟ್ ಕಟ್ಟಿದ್ರೆ ಕೆಲಸ ಮಾಡ್ತವೆ, ಮಾಡಲ್ಲ ಅಂತೇನಿಲ್ಲ.
ಹ್ಞೂ.
ಬಸಪ್ಪನು ಯಾವುದೇ ಇರ್ಬೋದು, 50 ಲಕ್ಷ, 1 ಕೋಟಿ, 2 ಕೋಟಿ, 5 ಕೋಟಿದಾಗಲಿ ಎಲ್ಲ ದನನೂ ಕೆಲಸ ಮಾಡ್ತವೆ. ಅದೊಂದು ತಪ್ಪು ತಿಳ್ಕೊಂಬೇಡ್ರಿ. ಆಮೇಲೆ ಇವು ಕೆಲಸನೇ ಮಾಡಲ್ಲ ಅಂತ ಏನಿಲ್ಲ, ಮಾಡ್ತವೆ.
ಹೌದಾ?
ನಾವು ಕುರ್ಜುಗಳಂತ ವರ್ಷಕ್ಕೆ ಒಂದ್ಸಲಿ ಹುಸ್ಕೂರು ಮಧುರಾಮನ್ ಕುರ್ಜಕ್ಕೆ ನಾವು ಎತ್ತು ಕಟ್ತೀವಿ. ಆವತ್ತು ನೊಗ ಇಕ್ಕದಿರ, ನೊಗನೇ ಇಕ್ಕಿರಲ್ಲ ಅನ್ಕೊಳ್ರಿ ಎತ್ಕ.
ಹ್ಞೂ
ಅಂತ ಎತ್ತು ಕಟ್ಟಿದ್ರು ಯಾರ ಸಹಾಯನೂ ಇಲ್ದಿರ ಎತ್ತು ಹೋತದೆ ಅವತ್ತು. ಅದು ಆ ದೇವ್ರ ಮಹಿಮೆ ಅದು.
ಹ್ಞೂ
ನೀವು ಬೇಕಾಗಿದ್ರೆ ಮಾಡ್ಬೋದು. ಮಾರ್ಚ್ ಏಪ್ರಿಲಲ್ಲಿ ಏನೋ ಬಿದ್ದೈತೆ ಈ ಸತಿ ಹುಸ್ಕೂರು ಮಧುರಾಮನ್ ಕುರ್ಜು. ಅದು ಫಸ್ಟು ಅದಕ್ಕೆ ಇತಿಹಾಸ ಐತೆ. 101 ಕುರ್ಜು ಬರ್ತಾ ಇತ್ತು ಅವತ್ತೆ ಅವಾಗ.
ಹ್ಞೂ.
ಇವಾಗ ಕಾಲಕ್ರಮೇಣ ರೋಡ್ಗಳಾಗಿ, ಆಮೇಲೆ ದೊಡ್ಡ ಲೈನು ಕರೆಂಟ್ ಲೈನ್ಗಳು, ಆಮೇಲೆ ಈ ಇದು ರೈಲ್ವೆ ಟ್ರ್ಯಾಕ್ದು ಕರೆಂಟ್ ಲೈನ್ ಬಂದು ಕೆಲವೆಲ್ಲ ನಿಂತೋಗವೆ. ಇವಾಗ ಒಂದು 4-5 ಊರು ಮಾತ್ರ ಹುಸ್ಕೂರ್ವರೆಗೂ ಬರ್ತದೆ ಕುರ್ಜು. ಅದರಲ್ಲಿ ನಾವು ಶಿಂಗೇನಗರಕ್ಕೆ ಕಟ್ತೀವಿ ಎತ್ತುಗಳು.
ಅಣ್ಣ, ನಿಮ್ಮೂರ ಜಾತ್ರೆಯಲ್ಲಿ ಸೊ ಪ್ರತಿ ವರ್ಷ ನಿಮ್ಮೂರಿನೇ ಹೋಗುತ್ತಾ ಮೆರವಣಿಗೆಗೆ ಹೆಂಗೆ?
ಹ್ಞೂ ಅಣ್ಣ, ನಮ್ಮೂರಾಗ ಸಂಕ್ರಾಂತಿ ಹಬ್ಬ ಅಂತ ಮಾಡ್ತಾರೆ.
ಹ್ಞೂ
ನಮ್ಮವೇ ಇರ್ತಾಯಿತ್ತು. ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ಎಲ್ಲ ಅಕ್ಕಪಕ್ಕದವು ಅವೆಲ್ಲ ಕರಿತಾಯಿದ್ರು. ಈ ವರ್ಷ ನಾನು ಬಿಗ್ ಬಾಸ್ ಆಗಿದ್ದೆ.
ಹ್ಞೂ ಹ್ಞೂ
ಹೆಂಗೆ ಹೆಂಗೆ ಮಾಡಿದ್ರೋ ಏನೋ ಗೊತ್ತಿಲ್ಲ ನನ್ಗೆ.
ಹ್ಞೂ ಹ್ಞೂ.
ಇನ್ನು ನಮ್ಮೂರು ಅಂದಮೇಲೆ ನಾವು ಇಲ್ಲಿ ಮಾಡ್ದಿರ ಇರೋಕತ್ತದ, ಮಾಡೇ ಮಾಡ್ತೀವಿ.
ಹೌದು. ಓಕೆ.
ಹ್ಞೂ
ಅಣ್ಣ, ವರ್ತೂರು ಜಾತ್ರೆ ನಡೀತಿದ್ಯಂತೆ ಅದು 16, 17, 18.
ಹೌದು.
ಸೊ ಈಗ ಇದಕ್ಕೆ ಅಂತಾನೆ ತಂದ್ರ ಅಥವಾ ಹೆಂಗಣ್ಣ ಎತ್ತುಗಳನ್ನ?
ಎತ್ತುಗಳು ನಮ್ಮ ಮನೆಗೆ ಗಾಡಿನಾಗ ಯಾವಾಗೂ 4ರಿಂದ 5 ಜೊತೆ ಎತ್ತಿದ್ದೇ ಇರ್ಬೇಕು ನನ್ಗೆ. ಹಿಂಗೆ ನೋಡಿದ್ರೆ ನೋಡ್ರಿ ಹಿಂಗೆ ಕಾಣಿಸ್ಬೇಕು ಹಿಂಗೆ. ಇವಾಗ ನೋಡ್ತಾ ಇದ್ರಲ್ಲ, ಹಿಂಗೆ ಲೈನಾಗಿ ಇರ್ಬೇಕು.
ಹ್ಞೂ.
ಮನೆ ತುಂಬ ನನ್ಗೆ ದನ ಇರಬೇಕು. ಒಂದು ಜೊತೆ ಎತ್ತು ಸಾಕ್ಬೇಕಂದ್ರೆ ಖರ್ಚು ವೆಚ್ಚಗಳು ನೀವೇ ನೋಡ್ತಾ ಇದ್ದೀರ.
ಹೌದು.
4 ಜನ ಆಳವ್ರೆ.
ಹ್ಞೂ
ದನ ತಪ್ಪೆ ತಳ್ಳೋಕೆ ನಿಂಕ ಹಿಡ್ದು, ಮೇವು ಹಾಕೋದು ನಿಂಕ ಹಿಡ್ದು ಎಲ್ಲ. ಆಮೇಲೆ ಹಾಲುಗಳು ಕೊಡ್ತಾರೆ ಎತ್ಕ.
ಹ್ಞೂ
ಈ ರೀತಿ ದನ ಸಾಕೋದು, ಬಣ್ಣ ಕೆಟ್ಟೋಗ್ತವೆ, ಬಣ್ಣ ಬರ್ಸ್ಬೇಕಾಗ್ತದೆ. ಭಾಳ ಕಾಳಜಿನಿಂದ ನೋಡ್ಕೊಬೇಕು ಈ ದನನ. ಸೊ ಈ ನೀವು ಹೇಳ್ದಂಗೆ ಜಾತ್ರೆಗೂ ಹೌದು. ನಮ್ಗೆ ಈ ಟೈಮ್ ಆ ಮುಡುಕ್ತಾರೆ ಜಾತ್ರೆನಾಗ ನಾನು ಎತ್ತು ತೆಗ್ದಿರಿಲ್ಲ ಅಂದಿದ್ರೆ ಈ ಎತ್ತು ಬೇರೆಯವ್ರ ಕೈಗೆ ಹೋದವಾಗ ಇವಾಗ ನಮ್ಮವರು ನಮ್ಮದು ಒಂದು ಟೀಮ್ ಐತೆ.
ಹ್ಞೂ
ನಾವು ನಮ್ಮ ನಮ್ಮ ಸ್ನೇಹಿತರು ನಾವೆಲ್ಲನೂ ಹೆಂಗೆ ಅಂತಂದರೆ ನಾವು ಸರ್ಸ್ಕೊತೀವಿ.
ಹ್ಞೂ
ಇವಾಗ ಕೆಲವ್ರು ಇರ್ತಾರಲ್ಲ, ಅವ್ರು ಏನೇ ಮಾಡಿ ತಪ್ಪಿಸ್ಬೇಕು ನಮ್ಮವ್ರಿಗೂ ಬರ್ಕೂಡ್ದು ಅಂತ. ನಮ್ಮ ಮನೇಲಿರೋ ದನನೇ ಎತ್ಕೊಂಡೋಗಿ ಶೋಕಿಗಳು ಮಾಡಿ ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ್ಕೆ ರೆಡಿ ಇಲ್ಲ ಅವರು.
ಹ್ಞೂ
ಬೇಕಾದ್ರೆ ಇವಾಗ ನಾನು ಏನು ಎರಡೇ ತಿಂಗ್ ಹಿಡ್ಕೊಂಡಿರ್ತೀನಿ, ಸುಮಾರು ಇದ್ರಗಳಲ್ಲಿ ಹಾಕ್ತಾರೆ ನಂದು.
ಹ್ಞೂ.
ಇಲ್ಲೆಲ್ಲೋ ಐತೆ ಕಾರ್ಡ್ಗಳಿಗೆಲ್ಲ ಕೊಟ್ಟಿರ್ತಾರೆ.
ಅಲ್ಲ, ಹಿಂದೇನೋ ಐತೆ ಇವು ರಾಮ ಲಕ್ಷ್ಮಣ, ಅಲ್ಲೇನೋ ಚಿತ್ರ ಬರ್ದವ್ರೆ ನೋಡಿ.
ಹಿಂದೆಗಡೆ ಹ್ಞೂಣ್ಣ.
ಈ ಎತ್ತವೆಲ್ಲ ಇವು.
ಹ್ಞೂ ಹ್ಞೂ ಹ್ಞೂಣ್ಣ.
ಈ ಎತ್ತು ನಾನು ರಾಣಿಬೆನ್ನೂರ್ನಿಂದ ತಂದಿದ್ದು.
ಹ್ಞೂ ಹ್ಞೂ
ಇವಿಲ್ಲೇ ನಮ್ಮ ಪಕ್ಕದ್ದು ಇದ್ರ ಹತ್ರನೇ ಇಲ್ಲೇ ಇದ್ವು. ತಿರ್ಗಾ ಅಲ್ಲಿ ಹತ್ತು ಬೇಲಿ ಹತ್ರಕ್ಕೆ ಹೋಗಿದ್ವು.
ಹ್ಞೂ
ಎಲ್ಲ ನಾವು ಹೋಗ್ಲಿ, ಬಸಪ್ಪನ ಒಂದು ಮನೆನಾಗೆ ಇರೋಕೆ ಏನು ಇದಿಲ್ಲ. ಅಪ್ಪನ ಎಲ್ಲ ಮನೆಗೆ ಹೋದ್ರೂ ಮೆರಿಬೇಕು. ಕೆಲವರು ಹೇಳೋದು ಅದು ಇದು ಕೊಂಕ ಮಾತುಗಳು ಮಾತಾಡ್ತಾರಲ್ಲ, ನಾನೇನು ಹೇಳ್ತೀನಿ ಅಂತಂದರೆ, ನಮ್ಮದು ನಾವು ತೊಳ್ಕೊಂಡ್ರೆ ಸಾಕು, ಇನ್ನೊಬ್ರದ್ದು ತೊಳೆಯೋಕೆ ನಮ್ಗೆ ಅದು ಇದು ಎಲ್ರಿಗೂ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ
ಹೌದಾ ಅಲ್ಲಪ್ಪ?
ಹೌದೌದು,
ನಮ್ದು ನಾವು ತೊಳ್ಕೊಂಡ್ಬಿಟ್ರೆ ಸಾಕು, ಇನ್ನೊಬ್ರದ್ದು ಅವ್ರು ತೊಳ್ದವ್ರ ಇಲ್ಲ ನಮ್ಗೆ ಯಾಕೆ ಬೇಕು?
ಕರೆಕ್ಟ್.
ಹಾಂ, ಇವಾಗ ಯಾರೋ ಒಬ್ಬರು ಹೆಸ್ರು ಮಾಡಿದ್ರು, ಏ ಇನ್ನೊಂದು ಮಾಡು, ನೀನು ಮಾಡು, ನೀನು ಡಬಲ್ ಮಾಡು, ಬೇಡ ಅಂದವ್ರ ಅವ್ರ ಹೆಸ್ರು ಎತ್ಕೊಂಡು ಯಾಕೆ ಮಾಡ್ತೀಯಾ ಅಂದರೆ ಇಲ್ಲಿ ವಿಚಾರ ಕ್ಲಿಯರಾಗಿ ಗೊತ್ತಾಯ್ತಲ್ಲ, ಅವ್ರಂತ ಅವ್ರು ಬೆಳೆಯೋಕೆ ಅವ್ರ ಕೈಯಾಗ ಆಗಲ್ಲ. ಹೌದಾ ಇಲ್ಲಣ್ಣ? ಇಷ್ಟು ದಿನದವರೆಗೂ ಇವಾಗ ನೀವು ಮಾಡ್ತಾ ಇದ್ದೀರ ವೀಡಿಯೋಗಳು, ಇಲ್ಲಿ ಹಳಬ್ರು ಇದ್ದೀರಾ ಹೊಸಬ್ರು ಇದ್ದೀರಾ ವೀಡಿಯೋಗಳು ಮಾಡಿರೋರು. ಇವತ್ತಿಗೊಬ್ರು ಹೆಸ್ರೆತ್ತಿ ಇಲ್ಲ ಇನ್ನೊಬ್ರದ್ದು ಎತ್ತಿ ನಾನು ಮಾತಾಡಿದ್ದೀನಾ? ನನಗೆ ಬೇಕಾಗಿಲ್ಲ, ಅದು ನನ್ನ ಕೆಲಸ ಅಲ್ಲ, ಅದು ನನ್ನ ಕೆಲಸ ಅಲ್ಲ ಅಂತಂದವಾಗ ನಾವು ಯಾಕ ಇನ್ನೊಬ್ರದ್ದು? ಹೌದು, ಇವಾಗ ಯಾರಾದರೂ ಅಭಿಮಾನಕ್ಕೆ ಒಬ್ರನ್ನ, ಇವಾಗ ಒಬ್ರನ್ನ ರಾಜ ಅಂತಾರೆ. ನೀನು ಯಾವ ಊರು ರಾಜ, ನಿನ್ಗೆಲ್ಲಿ ಯಾವ ರಾಜ್ಯ ಐತೆ ಅಂತ ಕೇಳೋದಲ್ಲ, ಅವ್ರ ಖುಷಿಗೆ ಅವ್ರು ಕರೀತಾರೆ ಅಲ್ವಾ? ಹೌದಾ ಇಲ್ಲ? ತಪ್ಪಾಯ್ತಾ ಇದ್ರಾಗ? ಅಂದರೆ ಇವರು ಏನು ಈ ಕೆಲವ್ರಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ, ಅವ್ರ ಕೆಲ್ಸಗಳೇ ಅಷ್ಟೇ ನೇನೆ ಅಲ್ವಾ? ಹಂಗೇನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಅಡುಗೆ ಮಾಡ್ತೀರಿ, ಕರ್ಬೇವಿನ ಸೊಪ್ಪು ಬೇಕು ಅಂತ ಹಾಕಿರ್ತೀರಿ, ಕರ್ಬೇವಿನ ಸೊಪ್ಪು ತಿನ್ನಕತ್ತದ? ಮೆಣಸೆಕಾಯಿ ಬೇಕು ಅಂತ ಹಾಕಿರ್ತೀರಿ, ಬಟ್ ಏನು ಮಾಡ್ತೀರಿ, ಎಲ್ಲ ಬೇಯಿಸಿ ಎಲ್ಲ ಆದಮೇಲೆ ಎತ್ತು ಪಕ್ಕಕ್ಕೆ ತಾನೇ ಇಕ್ತೀರಿ. ಹಂಗೆ ಇಕ್ಕೊಬೇಕಷ್ಟೇ, ಅವ್ರನ್ನ ಇಗ್ನೋರ್ ಮಾಡಬೇಕಷ್ಟೆ. ಹ್ಞೂ.
ಅಣ್ಣ ನೀವು.